ಈ ಬಿಜೆಪಿ ಅನ್ನುವ ಎಲ್ಲ ನಾಯಕರು, ಅದರಲ್ಲಿಯೂ ಮೋದಿಯವರಿಂದ ತೊಡಗಿ ನಮ್ಮ ಪುತ್ತೂರಿನ ನಾಯಕರವರೆಗೆ ಯಾರು ಆದರೂ ಕೂಡ ಎಲ್ಲರೂ ಕೂಡ ತಮಗೆ ಯಾವುದೇ ರೀತಿಯ ಜನಪರವಾದ ಕಾಳಜಿ ಇಲ್ಲ, ಜನರಿಗೋಸ್ಕರ ಕೆಲಸ ಮಾಡುವುದಿಲ್ಲ, ಕೇವಲ ಪ್ರಚಾರವನ್ನು ಗಿಟ್ಟಿಸಿಕೊಳ್ಳುವುದಕ್ಕೋಸ್ಕರ, ಕೇವಲ ಚುನಾವಣೆಯಲ್ಲಿ ಓಟು ಪಡೆಯುವುದಕ್ಕೋಸ್ಕರ ಮತ್ತು ವಿರೋಧ ಪಕ್ಷಗಳ ಮುಖಕ್ಕೆ ಮಸಿಯನ್ನು ಬಳಿಯುವುದಕ್ಕೋಸ್ಕರವೇ ತಾವು ಕಾರ್ಯಕ್ರಮಗಳನ್ನು ಮಾಡ್ತೇವೆ, ಅವರು ಪ್ರತಿಭಟನೆಗಳನ್ನು ಮಾಡ್ತಾರೆ, ಅವರು ಅಭಿವೃದ್ಧಿ ಕೆಲಸವನ್ನ ಮಾಡ್ತಾರೆ ಅನ್ನುವುದು ಅವರು ಕಳೆದ 10 ವರ್ಷಗಳಿಂದ ನಡೆದುಕೊಂಡು ಬಂದಂತಹ ಎಲ್ಲ ನಡವಳಿಕೆಗಳಿಂದ ನಮಗೆ ಇದು ವೇದ್ಯ ಆಗಿದೆ. ಅವರು ಮಾಡುವ ಅಭಿವೃದ್ಧಿ ಕೆಲಸಗಳು ಒಂದು ಹಣ ಮಾಡಲಿಕ್ಕೆ, ಇಲ್ಲದಿದ್ರೆ ಚುನಾವಣೆಗೆ ಮೊದಲು ಸ್ವಲ್ಪ ಮೊದಲು ತಾವು ಏನನ್ನೋ ಮಾಡಿದ್ದೇವೆ ಅಂತ ಜನರಿಗೆ ತೋರಿಸಲಿಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂದ್ರೆ ಅವರು ಪ್ರತಿಭಟನೆ ಮಾಡುವುದರ ಉದ್ದೇಶ ಜನರ ಕಣ್ಣಿಗೆ ಮಣ್ಣೆರಚಬೇಕು ಅಂತ, ಜನರನ್ನ ದಾರಿ ತಪ್ಪಿಸಬೇಕು ಅಂತ, ಜನರಿಗೆ ಸುಳ್ಳು ಮಾಹಿತಿಯನ್ನು ಕೊಡಬೇಕು ಅಂತ ಅಷ್ಟೇ ಹೊರತು ಅವರಿಗೆ ಜನಪರವಾದ ಯಾವ ಕಾಳಜಿ ಕೂಡ ಇಲ್ಲ. ಇದಕ್ಕೆ ಒಂದು ಮೊದಲನೇ ಉದಾಹರಣೆಯಾಗಿ ನಾವು ಹಾಲಿನ ಬೆಲೆಯ ಬಗ್ಗೆ ಈಗ ಏನು ಬಿಜೆಪಿ ಇಡೀ ರಾಜ್ಯದಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದೆ, ಅದರಿಂದ ನಮಗೆ ಕಾಣಬಹುದು. ಹಾಲಿನ ಬೆಲೆ ಏರಿಕೆ ಆಗಿದೆ, ಹಾಲಿನ ಬೆಲೆ ಏರಿಕೆ ಆಗಿದೆ ಅಂತ ಹೇಳಿಕೊಂಡು ಎಲ್ಲಾ ಬೀದಿಯಲ್ಲಿ ರಂಪ ಎಬ್ಬಿಸಿಕೊಂಡು ಗಲಾಟೆ ಮಾಡ್ತಾ ಇರುವಂತಹ ಬಿಜೆಪಿಯವರಿಗೆ ವಾಸ್ತವ ಸ್ಥಿತಿ ಏನು ಅನ್ನೋದು ಗೊತ್ತಿಲ್ವೋ, ಅಥವಾ ಜನರ ವಾಸ್ತವ ಸ್ಥಿತಿಯಿಂದ ವಿಮುಖರಾಗಿ ರಾಜ್ಯ ಸರ್ಕಾರದ ಮೇಲೆ ಕೆಸರನ್ನು ಎರಚಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದಾರೆ ಅಂತ ಹೇಳುವುದು ಅರ್ಥ ಆಗುದಿಲ್ಲ. ಹಾಲಿನ ಬೆಲೆ ಎಲ್ಲಿ ಹೆಚ್ಚಿಗೆ ಆಗಿದೆ? ಹಾಲಿನ ಬೆಲೆ ಎಲ್ಲಿಯೂ ಹೆಚ್ಚಿಗೆ ಆಗಲಿಲ್ಲ. ಆದರೆ ಹಾಲಿನ ಪ್ಯಾಕೆಟ್ ನಲ್ಲಿ ಹಾಲನ್ನು ನೀಡುವಾಗ ಒಂದು 50 ml ನಷ್ಟು ಹಾಲನ್ನು ಹೆಚ್ಚುವರಿಯಾಗಿ KMF ನೀಡ್ತಾ ಇದೆ. ಈ ಹೆಚ್ಚುವರಿ ಹಾಲಿಗೆ ಹೆಚ್ಚುವರಿ ಹಣವನ್ನು ಗ್ರಾಹಕರು ಕೊಡಬೇಕಾಗ್ತದೆ. ಈ ರಾಜ್ಯ ಸರ್ಕಾರ ಈ ಹಾಲನ್ನ ಹೆಚ್ಚುವರಿ ಹಾಲಿಗೆ ಹೆಚ್ಚುವರಿ ಹಾಲನ್ನು ಕೊಡುವುದರಿಂದ ಮತ್ತು ಅದೇ ಕಾರಣಕ್ಕಾಗಿ ಹೆಚ್ಚುವರಿ ಹಣವನ್ನ ಗ್ರಾಹಕರಿಂದ ಪಡೆಯುವುದರಿಂದ KMF ಗಾಗಲಿ ರಾಜ್ಯ ಸರ್ಕಾರಕ್ಕಾಗಲಿ ಯಾವುದೇ ರೀತಿಯ ಆದಾಯದಲ್ಲಿ ಹೆಚ್ಚಿಗೆ ಆಗುವುದಿಲ್ಲ. ಮೊದಲೇ ಎಷ್ಟು ಆದಾಯ ಇತ್ತು ಅಷ್ಟೇ ಆದಾಯ ಮೇಂಟೈನ್ ಆಗ್ತದೆ. ಗ್ರಾಹಕರಿಗೂ ಕೂಡ ಹೆಚ್ಚು ಹಣಕ್ಕೆ ಹೆಚ್ಚು ಹಾಲು ಸಿಗ್ತದೆ. ಯಾಕೆ ಈ ವ್ಯವಸ್ಥೆಯನ್ನು ಮಾಡಲಾಗಿದೆ ಅನ್ನುವುದನ್ನ ನಾವೆಲ್ಲ ಮೊದಲಿಗೆ ಅರ್ಥಕೊಳ್ಬೇಕು. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಮೊದಲು 72 ಲಕ್ಷ ಲೀಟರ್ ಹಾಲುಗಳು ಕರ್ನಾಟಕದಲ್ಲಿ ವರ್ಷಕ್ಕೆ ದಿನಕ್ಕೆ ಉತ್ಪಾದನೆ ಆಗ್ತಾ ಇದೆ. ಈಗ ಕರ್ನಾಟಕ ರಾಜ್ಯ ಸರ್ಕಾರ ರೈತರಿಗೆ ಕೊಡ್ತಾ ಇರುವಂತಹ ಪ್ರೋತ್ಸಾಹದ ಕಾರಣದಿಂದಾಗಿ ಅದು 1 ಕೋಟಿ ಲೀಟರ್ ವರೆಗೆ ಅದು ಏರಿಕೆ ಆಗಿದೆ. ಈಗ ಏರಿಕೆ ಆದ ಈ ಹಾಲನ್ನು ಏನ್ ಮಾಡಬೇಕು? ಚೆಲ್ಲುವುದಕ್ಕಾಗ್ತದ? ಗುಜರಾತ್ನಂತಹ ರಾಜ್ಯಗಳಲ್ಲಿ, ತಮಿಳುನಾಡಿನಂತಹ ರಾಜ್ಯದಲ್ಲಿ ವಾರಕ್ಕೆ ಒಂದು ದಿವಸ ಹಾಲನ್ನು ತೆಕ್ಕೊಳ್ಳುವುದಿಲ್ಲ ಒಂದೊಂದು ಏರಿಯಾದ ಹಾಲು ಉತ್ಪಾದಕರಿಂದ. ಆ ತರ ಮಾಡಿದ್ರೆ ಹಾಲು ಉತ್ಪಾದಕರು ಹಾಲನ್ನು ಚೆಲ್ಲಬೇಕಾಗ್ತದೆ. ಅದರ ಬದಲಾಗಿ ಕೋಟ್ಯಾಂತರ ಹೈನುಗಾರರಿಗೆ ಉಪಕಾರ ಆಗಬೇಕು, ಇದರಿಂದ ಪ್ರಯೋಜನ ಸಿಗಬೇಕು ಅನ್ನೋ ಉದ್ದೇಶದಿಂದ ಈ ಹೆಚ್ಚುವರಿ ಹಾಲನ್ನು ಗ್ರಾಹಕರಿಗೆ ಕೊಡುವಂತಹ ಯೋಜನೆಯನ್ನು ಕರ್ನಾಟಕ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇದನ್ನ ಕಾರಣ ಇಲ್ಲದೆ ಅಸಂಬದ್ಧವಾಗಿ ಇದು ಹಾಲಿನ ರೇಟ್ ಹೆಚ್ಚು ಮಾಡಿದ್ದಾರೆ ಅಂತೇಳಿ ಹುಯಿಲು ಎಬ್ಬಿಸ್ತಾ ಇದ್ದಾರೆ. ನೋಡಿ, 2021ರಲ್ಲಿ ಅಂತ ನನಗೆ ಅನಿಸ್ತದೆ, ಅಮಿತ್ ಶಾ ಅವರು ಕರ್ನಾಟಕಕ್ಕೆ ಬಂದಿದ್ರು. ಬಂದಾಗ ಕರ್ನಾಟಕದಲ್ಲಿ ಹಾಲಿನ ಉತ್ಪಾದನೆ ಕುಂಠಿತ ಆಗಿದೆ, ಇಲ್ಲಿ ಹಾಲು ಬೇಕಷ್ಟು ಬರ್ತಾ ಇಲ್ಲ, ಇಲ್ಲಿ ಹಾಲನ್ನ ಅಮೂಲ್ ಜೊತೆಗೆ ಮರ್ಜು ಮಾಡಬೇಕು KMF ಅನ್ನು, ಆ ಮೂಲಕ ಇದಕ್ಕೆ ಕಾಯಕಲ್ಪ ಮಾಡಬೇಕು ಅನ್ನುವಂತ ಒಂದು ದುರಾಲೋಚನೆಯನ್ನು ಅವರು ಮಾಡಿದ್ರು. ಆದ್ರೆ ಬಿಜೆಪಿ ಸರ್ಕಾರ ಬದಲಾಗಿ ಕಾಂಗ್ರೆಸ್ ಸರ್ಕಾರ ಬಂದದ್ದೇ ತಡ, ಹಾಲಿನ ಉತ್ಪಾದನೆ ಜಾಸ್ತಿಯಾಗಿ ಹಾಲನ್ನ ಏನು ಮಾಡುವುದು ಅನ್ನುವ ಸ್ಥಿತಿಗೆ ನಾವು ತಂದಿದ್ದೇವೆ ಅಂತ ಹೇಳಿದ್ರೆ, ಇದು ಈ ಯೋಜನೆ ಅತ್ಯಂತ ಜನಪರ, ಅತ್ಯಂತ ರೈತ ಪರವಾದಂತಹ ಯೋಜನೆ. ಇದನ್ನ ಟೀಕೆ ಮಾಡುವುದು ಬಿಜೆಪಿಯವರು ಕೇವಲ ಪ್ರಚಾರದ ದೃಷ್ಟಿಯಿಂದ ಮಾತ್ರ. ಇನ್ನು ತೈಲ ಬೆಲೆಗಳ ವಿಷಯ, ಪೆಟ್ರೋಲ್ಗೆ ಡೀಸೆಲ್ಗೆ ಒಂದು 3-3 ರೂಪಾಯಿಯನ್ನ ರಾಜ್ಯ ಸರ್ಕಾರ ಹೆಚ್ಚಿಗೆ ಮಾಡಿದೆ. ಯಾವ ಕಾರಣಕ್ಕೆ ಮಾಡಿದೆ ರಾಜ್ಯ ಸರ್ಕಾರ ಹೆಚ್ಚಿಗೆ ಮಾಡಿದೆ ಅನ್ನೋದನ್ನ ಬಿಜೆಪಿಯವರು ಮೊದಲಿಗೆ ಅರ್ಥಕೊಳ್ಬೇಕಾಗ್ತದೆ. ಬಿಜೆಪಿಯವರಿಗೆ ಜನರ ಬಗ್ಗೆ ನಿಜವಾಗಿಯೂ ಕಾಳಜಿ ಇರ್ತಿದ್ರೆ, ಅವರಿಗೆ ಬೆಲೆ ಏರಿಕೆಯಿಂದ ಜನರಿಗೆ ತೊಂದರೆ ಆಗ್ತದೆ ಅನ್ನುವಂತಹ ಕಾಳಜಿ ಇರುವುದು ಸತ್ಯವೇ ಆಗಿದ್ರೆ, ಅವರು ಯಾವಾಗ 70 ರೂಪಾಯಿ ಪೆಟ್ರೋಲ್ಗೆ ಇದ್ದಂತಹ ರೇಟು ಯಾವಾಗ 110 ರೂಪಾಯಿಯವರೆಗೆ ಕೇಂದ್ರ ಸರ್ಕಾರದ ಅಸಮರ್ಪಕ ತೆರಿಗೆ ನೀತಿಯಿಂದಾಗಿ ಏರಿಕೆ ಆಯಿತು, ಆಗ ಪ್ರತಿಭಟನೆಯನ್ನು ಅವರು ಮಾಡಬೇಕಾಗಿತ್ತಲ್ಲ. ಅಥವಾ ಕನಿಷ್ಠ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಬಿಜೆಪಿಯವರು ಒಂದು ನಿಯೋಗವನ್ನಾದ್ರೂ ಹೋಗಿ ಇದು ರೇಟ್ ಹೆಚ್ಚಿಗೆ ಮಾಡಬಾರ್ದು ಅನ್ನುವಂತ ಮನವಿಯನ್ನಾದ್ರೂ ಮಾಡಬಹುದಾಗಿತ್ತಲ್ಲ. ಪೆಟ್ರೋಲ್ಗೆ 160 ರೂಪಾಯಿ ಆಗುವಾಗ, 110 ರೂಪಾಯಿ ಆಗುವಾಗಲೂ ಅವರು ಪ್ರತಿಭಟನೆ ಮನವಿಯನ್ನು ಮಾಡಲಿಲ್ಲ. LPG 600-700 ರೂಪಾಯಿಗೆ LPG ಒಂದು ಸಿಲಿಂಡರ್ ಸಿಗ್ತಾ ಇತ್ತು. ಅದು 1200 ರೂಪಾಯಿ ಆದಾಗ ಕೂಡ ಅವರಿಗೆ ಪ್ರತಿಭಟನೆ ಮಾಡಬೇಕು ಅಂತ ಕಾಣಲಿಲ್ಲ. ನೋಡಿ, ಮನಮೋಹನ್ ಸಿಂಗ್ ಅವರ ಸರ್ಕಾರ ಇದ್ದಾಗ ಒಂದು ಬ್ಯಾರಲ್ ಕ್ರೂಡ್ ಆಯಿಲ್ಗೆ $150 ಬೆಲೆ ಇತ್ತು. ಆಗ 70 ರೂಪಾಯಿಯಲ್ಲಿ ನಾವು ಪೆಟ್ರೋಲ್ ಅನ್ನು ಕೊಟ್ಟಿದ್ದೇವೆ. ಅದರ ನಂತರ ಪ್ರಧಾನಮಂತ್ರಿಯಾಗಿ ಮೋದಿ ಅವರ ಅಧಿಕಾರಕ್ಕೆ ಬಂದ ನಂತರ, ಬಿಜೆಪಿ ಅಧಿಕಾರಕ್ಕೆ ಬಂದ ನಂತರ ಕ್ರೂಡ್ ಆಯಿಲ್ ಬೆಲೆ ಹಠಾತ್ತನೆ ಕುಸಿತ ಆಗ್ತದೆ. ಒಂದು ಬ್ಯಾರಲ್ಗೆ $40 ವರೆಗೆ ಅದು ಇಳೀತದೆ. ಯಾರು ಕೂಡ ಬೆಲೆಯನ್ನು ಆಗ ಕಡಿಮೆ ಮಾಡಲಿಲ್ಲ. ಆಗ ಕೂಡ 70 ಇದ್ದದ್ದು 80 ಆಯ್ತು, 80 90 ಆಯ್ತು, 90 100 ಆಯ್ತು, 110ರವರೆಗೆ ಹೋಯಿತು. ಆಗ ಪ್ರತಿಭಟನೆ ಮಾಡಲಿಕ್ಕೆ ನಾಲಿಗೆ ಇಲ್ಲದ ಬಿಜೆಪಿಯವರು ಆಗ ಪ್ರತಿಭಟನೆ ಮಾಡದೆ ಬಾಯಿ ಮುಚ್ಚಿ ಕೂತಂತ ಬಿಜೆಪಿಯವರು ಈಗ ತೈಲಗಳ ಬೆಲೆ ಜಾಸ್ತಿ ಆಯಿತು ಅಂತ ಹೇಳ್ತಾರೆ. ತೈಲಗಳ ಬೆಲೆ ಜಾಸ್ತಿ ಮಾಡುವುದಕ್ಕೂ ಕಾರಣ ಇದೆ. ಕರ್ನಾಟಕ ರಾಜ್ಯ ಸರ್ಕಾರ ಏನು ಮಜಾ ಮಾಡುವುದಕ್ಕೆ, ಭ್ರಷ್ಟಾಚಾರ ಮಾಡುವ ಉದ್ದೇಶಕ್ಕೋಸ್ಕರ ತೆರಿಗೆ ಹಣವನ್ನು ಹೆಚ್ಚು ಮಾಡಲಿಲ್ಲ. ಉದ್ದೇಶ ಇದೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಜಾರಿ ಮಾಡಬೇಕು, ಜನಕಲ್ಯಾಣ ಯೋಜನೆಗಳನ್ನು ಜನರಿಗೆ ಮುಟ್ಟಿಸಬೇಕು ಅನ್ನೋ ಉದ್ದೇಶದಿಂದಲೇ ಅವರು ಈ 3 ರೂಪಾಯಿಯನ್ನ ಏರಿಸಿದ್ದಾರೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನುವಂತಹ ಪಾಲಿಸಿಯನ್ನು ಇಟ್ಟುಕೊಂಡು ಜನರಿಂದ ಏನು ಸಂಗ್ರಹವಾದ ತೆರಿಗೆ ಇದೆ ಅದನ್ನು ಜನರಿಗೆ ತಲುಪಿಸುವಂತಹ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತದೆ. ನೋಡುವ, ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯ ಬಗ್ಗೆ ನಾವು ಒಂದು ಸ್ವಲ್ಪ ಯೋಚನೆ ಮಾಡುವ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ ಯಾವ ಕಾರಣಕ್ಕೂ ಉದ್ಧಾರ ಆಗಬಾರದು. ಕರ್ನಾಟಕ ಸರ್ಕಾರ ಇಲ್ಲಿ ಹಣಕಾಸಿನ ಕೊರತೆಯಿಂದ ನಲುಗಬೇಕು ಅನ್ನೋ ಉದ್ದೇಶದಿಂದಲೇ ಅವರು GST ನಮಗೆ ಸರಿಯಾಗಿ ಪಾಲು ಕೊಡ್ತಾ ಇದ್ದಾರೆ. ಅವರು ಏನು ಬರ ಪರಿಹಾರವನ್ನು ಕೂಡ ನಮಗೆ ಸಮರ್ಪಕವಾಗಿ ಕೊಡಲಿಲ್ಲ. ಅನುದಾನಗಳಲ್ಲಿ ಕೂಡ ನಮಗೆ ಮೋಸವನ್ನೇ ಮಾಡ್ತಾ ಇದ್ದಾರೆ. ಉತ್ತರದ ರಾಜ್ಯಗಳಿಗೆ ಬಹಳಷ್ಟು ಅನುದಾನವನ್ನ ತಾವು ಎಲ್ಲೆಲ್ಲ ಆಡಳಿತದಲ್ಲಿದ್ದೇವೆ, ಅದು ಉತ್ತರ ಪ್ರದೇಶ ಆಗಿರ್ಬೋದು, ಗುಜರಾತ್ ಆಗಿರ್ಬೋದು, ಮಧ್ಯಪ್ರದೇಶ ಆಗಿರ್ಬೋದು, ಇಂತಹ ರಾಜ್ಯಗಳಿಗೆ ಬಹಳಷ್ಟು ಅನುದಾನವನ್ನ ಕೊಟ್ಟು ಕರ್ನಾಟಕದಂತಹ ವಿರೋಧ ಪಕ್ಷಗಳು ಆಡಳಿತದಲ್ಲಿರುವಂತಹ ದಕ್ಷಿಣ ರಾಜ್ಯಗಳಿಗೆ ಅನುದಾನದಲ್ಲಿ ಕಡಿತವನ್ನು, GST ಪಾಲಿನಲ್ಲಿ ಏನು ತೊಂದರೆಯನ್ನು ಕೊಡುವಂತಹ ಈ ಸರ್ಕಾರ ಕರ್ನಾಟಕವನ್ನು ಮುಳುಗಿಸಬೇಕು ಅನ್ನುವ ಉದ್ದೇಶದಿಂದಲೇ ಅವರು ಈ ಕೆಲಸವನ್ನು ಮಾಡಿದ್ದಾರೆ. ನಾವು ಇದಕ್ಕೆ ಪಕ್ಕಾ ಉದಾಹರಣೆಯಾಗಿ ಮೊನ್ನೆ ಬರ ಪರಿಹಾರಕ್ಕೆ ಅವರು ಏನ್ ಮಾಡಿದ್ದಾರೆ ಅನ್ನೋದನ್ನ ತಿಳ್ಕೊಂಡ್ರೆ ಸ್ಪಷ್ಟ ಆಗ್ತದೆ. ನೋಡಿ, ಸೆಪ್ಟೆಂಬರ್ ಕಳೆದ ವರ್ಷ ಮಳೆ ಬರಲಿಲ್ಲ ಸರಿಯಾಗಿ, ಬರ ಆಯ್ತು. 190 ತಾಲೂಕುಗಳನ್ನು ಬರಪೀಡಿತ ಪ್ರದೇಶ ಅಂತ ಕರ್ನಾಟಕ ಘೋಷಣೆ ಮಾಡ್ತಾರೆ. ಸೆಪ್ಟೆಂಬರ್ 23ನೇ ತಾರೀಕಿಗೆ 2023ರಲ್ಲಿ, ಅಂದ್ರೆ ಕಳೆದ ವರ್ಷ, ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಪತ್ರವನ್ನು ಬರೀತದೆ, ಬರ ಪರಿಹಾರದ ಹಣವನ್ನು ನಮಗೆ ಕೊಡಿ, ಏನು NDRF ನಲ್ಲಿ ಬರ ಬಂದಂತಹ ಪ್ರದೇಶಗಳಿಗೋಸ್ಕರವೇ ಹಣವನ್ನು ಕೊಡಬೇಕು ಅಂತ ಏನು ಕಾನೂನಿದೆ, ಏನು ಮಾರ್ಗಸೂಚಿ ಇದೆ, ಇದರ ಪ್ರಕಾರ ಅಧ್ಯಯನ ಮಾಡಿ, ಕರ್ನಾಟಕದಲ್ಲಿ ಅಧ್ಯಯನ ಮಾಡಿ ಬರಕ್ಕೆ ಪರಿಹಾರ ಕೊಡಿ ಅಂತ ಕೇಳ್ಕೊಳ್ತಾರೆ. ಕೇಂದ್ರ ಸರ್ಕಾರ ಬರ ಪರಿಹಾರದ ಅಧ್ಯಯನಕ್ಕೆ ಡಿಸೆಂಬರ್ 19ನೇ ತಾರೀಕಿಗೆ, 19ನೇ ತಾರೀಕಿನ ಒಳಗಾಗಿ ಇಲ್ಲಿಗೆ ತಂಡವನ್ನು ಕಳಿಸಿದ್ರೆ ತಂಡ ತನ್ನ ರಿಪೋರ್ಟ್ ಅನ್ನು ಕೊಡ್ತಾರೆ. ಆದ್ರೂ ಕೂಡ ಕೇಂದ್ರ ಸರ್ಕಾರ 10 ರೂಪಾಯಿಯನ್ನು ಬಿಡುಗಡೆ ಮಾಡುತ್ತದೆ. ಅದರ ನಂತರ ಡಿಸೆಂಬರ್ 19ನೇ ತಾರೀಕಿಗೆ ಕರ್ನಾಟಕದಿಂದ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿಯೋಗದೊಂದಿಗೆ ದೆಹಲಿಗೆ ಹೋಗಿ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡ್ತಾರೆ, ಅಮಿತ್ ಶಾ ಅವರನ್ನು ಭೇಟಿ ಮಾಡ್ತಾರೆ, ನಿರ್ಮಲಾ ಸೀತಾರಾಮನ್ ಅವರನ್ನು ಭೇಟಿ ಮಾಡ್ತಾರೆ. ಭೇಟಿ ಮಾಡಿ ಕರ್ನಾಟಕದಲ್ಲಿ ಬರ ಇದೆ, ಜನ ತತ್ತರಿಸ್ತಾ ಇದ್ದಾರೆ, ನಮಗೆ ಪರಿಹಾರ ಕೊಡಿ ಅಂತ ಕೇಳ್ತಾರೆ. ಆದ್ರೂ ಕೂಡ ಅವರು ಪರಿಹಾರ ಕೊಡುವುದಿಲ್ಲ. ಆಮೇಲೆ ನಿರ್ಮಲಾ ಸೀತಾರಾಮನ್ ಅವರು ಹೇಳ್ತಾರೆ, ನೀವು ನಮಗೆ ಮನವಿ ಮಾಡಲಿಲ್ಲ ಅಂತ ಹೇಳಿ ಸುಳ್ಳು ಹೇಳ್ತಾರೆ. ಕರ್ನಾಟಕ ಸರ್ಕಾರ ಸಹಜವಾಗಿ ಕೋರ್ಟಿಗೆ ಮನವಿಯನ್ನು ಮಾಡ್ತದೆ, ನಮಗೆ ಬರ ಪರಿಹಾರ ಕೊಡ್ಲಿಕ್ಕೆ ಅವರಿಗೆ ಡೈರೆಕ್ಷನ್ಸ್ ಕೊಡಿ ಅಂತ. ಅದು ವಿಫಲ ಆದಾಗ ಕೋರ್ಟಿಗೆ ರಿಟ್ ಅರ್ಜಿಯನ್ನು ಸಲ್ಲಿಸ್ತದೆ, ಕರ್ನಾಟಕಕ್ಕೆ ಅದರ ನ್ಯಾಯಬದ್ಧವಾಗಿ ಸಿಗಬೇಕಾದಂತಹ ಬರ ಪರಿಹಾರವನ್ನು ಕೊಡಬೇಕು ಅಂತ. ಕೋರ್ಟ್ ಛೀಮಾರಿ ಹಾಕಿದ ನಂತರ, ಕೋರ್ಟ್ ಆದೇಶದ ನಂತರ ಕರ್ನಾಟಕಕ್ಕೆ ಜುಜುಬಿ 3,498.82 ಕೋಟಿ ರೂಪಾಯಿಗಳನ್ನ ರಿಲೀಸ್ ಮಾಡ್ತಾರೆ. ನ್ಯಾಯಬದ್ಧವಾಗಿ ಕರ್ನಾಟಕಕ್ಕೆ 18,000 ಕೋಟಿ ರೂಪಾಯಿಗಳನ್ನ ಪಡ್ಕೊಳ್ಳುವಂತಹ ಅರ್ಹತೆ ಇರ್ತದೆ. ಆದ್ರೆ ಅದಕ್ಕೂ ಕತ್ತರಿ ಹಾಕಿತು ಕೇಂದ್ರ ಸರ್ಕಾರ. ನಾವು ಮತ್ತೆ ಕೋರ್ಟಿಗೆ ಹೋಗಿದ್ದೇವೆ. ಈಗ ಕೋರ್ಟಿಗೆ ಈಗ ರಜಾ ಇದೆ, ರಜಾ ಕಳೆದ ನಂತರ ಅದರ ತೀರ್ಮಾನ ಬರ್ತದೆ. ಈ ರೀತಿಯಾಗಿ ಕರ್ನಾಟಕ ಸರ್ಕಾರದ ಮೇಲೆ ಯಾವ ಕರುಣೆಯೂ ಇಲ್ಲದೆ, ಕರ್ನಾಟಕದ ಜನರ ಮೇಲೆ ಯಾವ ಪ್ರೀತಿಯೂ ಇಲ್ಲದೆ ಕೇಂದ್ರ ಸರ್ಕಾರ ಕರ್ನಾಟಕವನ್ನು ಮುಳುಗಿಸಲಿಕ್ಕೆ ನೋಡ್ತಾ ಬಂತು. ಈ ಕಾರಣಕ್ಕಾಗಿಯೇ ನಾವು ಇಲ್ಲಿ ಅನಿವಾರ್ಯವಾಗಿ ಅಭಿವೃದ್ಧಿ ಕಾರ್ಯಗಳಿಗೋಸ್ಕರ ಬೆಲೆ ಏರಿಕೆಯನ್ನು ಮಾಡಬೇಕಾಗಿ ಬಂದಿದೆ. ಇನ್ನು ಏನು ಮಾಡುವುದಿದ್ರು ಅದು ಚುನಾವಣೆಗೋಸ್ಕರ ಮಾಡ್ತಾ ಇದ್ದೇವೆ ಅನ್ನೋದನ್ನ ಕೇಂದ್ರದ ಮೋದಿ ಸರ್ಕಾರ ಮತ್ತೆ ಮತ್ತೆ ನಿರೂಪಿಸ್ತಾ ಬಂದಿದೆ. ಕೇಂದ್ರ ಸರ್ಕಾರದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲ ಕಟ್ಟಡಗಳು ಕೂಡ ಕಳಪೆ ಕಾಮಗಾರಿಯಿಂದ ನಿರ್ಮಾಣ ಆದದ್ದಾಗಿದೆ, ಎಲ್ಲವೂ ಡಮಾರ್ ಕಾಮಗಾರಿ. ಈ ಡಮಾರ್ ಕಾಮಗಾರಿಗಳೇ ಮೋದಿ ಕಿ ಗ್ಯಾರಂಟಿ ಅನ್ನೋದು ನಮಗೀಗ ಸತ್ಯ ಆಗಿದೆ. ನೋಡಿ, ಚುನಾವಣೆ ಹತ್ರ ಬರುವಾಗ ತರಾತುರಿಯಲ್ಲಿ ಅಭಿವೃದ್ಧಿ ಕೆಲಸವನ್ನು ಮಾಡುವುದು, ಚುನಾವಣೆ ಬಂದಾಗ ತರಾತುರಿಯಲ್ಲಿ ಮಂದಿರವನ್ನು ಕಟ್ಟುವುದು, ಚುನಾವಣೆ ಬಂದಾಗ ತರಾತುರಿಯಲ್ಲಿ ಸೇತುವೆಗಳನ್ನ, ವಿಮಾನ ನಿಲ್ದಾಣಗಳನ್ನ ಕಟ್ಟುವುದು. ಈಗ ಕಟ್ಟಿದ ಕಾಮಗಾರಿಗಳಿಗೆ ಭ್ರಷ್ಟಾಚಾರದ ತಾಂಡವ ಬೇರೆ. ಇದರಿಂದಾಗಿ ಕಟ್ಟಡಗಳು ಕುಸಿಯುವುದು, ರಸ್ತೆಗಳು ಕುಸಿಯುವುದು, ಸೇತುವೆಗಳು ಕುಸಿಯುವುದು, ಇದೆಲ್ಲವರು ನಡೀತಾ ಇದೆ. ಒಂದೇ ಒಂದು ರಸ್ತೆಯನ್ನಾಗಲಿ, ಒಂದೇ ಒಂದು ವಿಮಾನ ನಿಲ್ದಾಣವನ್ನಾಗಲಿ, ಸೇತುವೆಯನ್ನಾಗಲಿ, ಅಥವಾ ಅಯೋಧ್ಯೆಯ ರಾಮ ಮಂದಿರವನ್ನಾಗಲಿ ಈ ಕೇಂದ್ರ ಸರ್ಕಾರ ಸಮರ್ಪಕವಾಗಿ ಕಟ್ಟಲೇ ಇಲ್ಲ. ನೋಡಿ, ದೆಹಲಿಯಲ್ಲಿ ಒಂದು ವಿಮಾನ ನಿಲ್ದಾಣ ಕುಸಿಯುತ್ತದೆ. ಇಂದಿರಾ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟಿನ ಟರ್ಮಿನಲ್ 1ರ ಎಕ್ಸ್ಟೆಂಡೆಡ್ ಭಾಗ ಕುಸಿದು ಹೋಗ್ತದೆ. ಇದನ್ನು ಮೋದಿಯವರು ಕೇವಲ 3 ತಿಂಗಳ ಹಿಂದೆ ಉದ್ಘಾಟನೆ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಮಧ್ಯಪ್ರದೇಶದ ಜಬಲ್ಪುರದಲ್ಲಿ ಒಂದು ವಿಮಾನ ನಿಲ್ದಾಣ ಕುಸಿದು ಹೋಗ್ತದೆ. ಇದು ಕೂಡ 2-3 ತಿಂಗಳ ಹಿಂದೆ ಪ್ರಧಾನಮಂತ್ರಿ ಮೋದಿ ಅವರು ಉದ್ಘಾಟನೆ ಮಾಡಿದ್ದಾರೆ. ಇನ್ನು ಗುಜರಾತಿನ ರಾಜ್ಕೋಟ್ನ ವಿಮಾನ ನಿಲ್ದಾಣ ಕುಸಿದು ಹೋಗ್ತದೆ. ಇದು ಹೇಗೆ ಒಂದರ ನಂತರ ಒಂದು ಮಾಲೆ ಪಟಾಕಿಯಾಗಿ ಡಮಾರ್ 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 ಅಂತ ಹೇಳಿ ಕುಸಿಯುವುದು? ಯಾಕೆ ಕಾಮಗಾರಿಯಲ್ಲಿ ಏನು ಒಂದು ಕಳಪೆ ಕಾಮಗಾರಿ ಆಗಿದೆ? ಇನ್ನು ಪ್ರಗತಿ ಮೈದಾನದ ಸುರಂಗ ಮಾರ್ಗ ಡೆಲ್ಲಿಯಲ್ಲಿ, ಇದು ನೀರು ತುಂಬಿಕೊಂಡು ಪ್ರಯಾಣಕ್ಕೆ ಸಾಧ್ಯ ಇಲ್ಲದಂತ ಆಗಿದೆ. ಅಟಲ್ ಸೇತುವೆಯ ಕನೆಕ್ಟಿವ್ ರೋಡ್ ಎಲ್ಲಾ ಕಡೆ ಬಿರುಕು ಬಿಟ್ಟಿದೆ. ಬಿಹಾರದಲ್ಲಿ ಹತ್ತಾರು ಸೇತುವೆಗಳು ಈ ಸಂದರ್ಭದಲ್ಲಿ ಈಗ ಕುಸಿದು ಹೋಗಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ತಮ್ಮನ್ನು ತಾವು ರಾಮನ ಭಕ್ತರು ಅಂತ ಹೇಳಿಕೊಳ್ಳುವವರು, ರಾಮ ಮಂದಿರಕ್ಕಾಗಿ ನಾವು ಹೋರಾಟ ಮಾಡಿದ್ದೇವೆ ಅಂತ ಹೇಳಿಕೊಳ್ಳುವ ಈ ಡೋಂಗಿ ಹಿಂದುತ್ವವಾದಿಗಳು ಅಯೋಧ್ಯೆಯಲ್ಲಿ ರಾಮನಿಗೊಂದು ಚಂದದ ಸೋರುವ ಮಂದಿರವನ್ನು ಕಟ್ಟಿದ್ದಾರೆ. ಅಯೋಧ್ಯೆಯ ರಾಮ ಮಂದಿರಕ್ಕೆ ಒಂದು ಪಥ ಇದೆ, ರಾಮಪಥ, ರಾಮನಲ್ಲಿಗೆ ಬರುವ ಒಂದು ರಸ್ತೆ. ಈ ರಸ್ತೆಯಲ್ಲಿ ಒಂದೊಂದು ಇಡೀ ಇಡೀ ರಿಕ್ಷಾಗಳನ್ನು ತುಂಬಿಸಬಹುದು, ಅಷ್ಟು ದೊಡ್ಡ ಹೊಂಡಗಳು ಈಗ ಕುಸಿತ ಆಗಿದೆ. ಎಲ್ಲ ಕಾಮಗಾರಿಗಳಲ್ಲಿ ಕೂಡ ಭ್ರಷ್ಟಾಚಾರ, ಅವ್ಯವಹಾರ ತಾಂಡವಾಡಿದೆ. ಈ ಎಲ್ಲ ಕಾಮಗಾರಿಗಳನ್ನು ನಿರ್ಮಾಣ ಮಾಡಿದ್ದು ಮೊನ್ನೆ ನಡೆದ ಚುನಾವಣೆಯಲ್ಲಿ ಜನರನ್ನ ಸೆಳೆಕೊಳ್ಬೇಕು, ಜನರನ್ನ ತಮ್ಮ ಕಡೆಗೆ ಆಕರ್ಷಿತರಾಗಿ ಮಾಡಿಕೊಳ್ಬೇಕು, ಈ ಚುನಾವಣೆಯಲ್ಲಿ ಗೆಲ್ಲಬೇಕು, ಅದರ ಜೊತೆಗೆ ಖರ್ಚಿಗೆ ಬೇಕಾದಷ್ಟು ಹಣ ಮಾಡಿಕೊಳ್ಬೇಕು ಅನ್ನೋ ಉದ್ದೇಶದಿಂದಲೇ ಅತ್ಯಂತ ತರಹತುದಿಯಲ್ಲಿ ಕಳಪೆ ಕಾಮಗಾರಿಗಳನ್ನು ಮಾಡಿದ್ದಾರೆ. ಈ ಕಾರಣದಿಂದ ಕೇಂದ್ರ ಸರ್ಕಾರಕ್ಕಾಗಲಿ, ಕರ್ನಾಟಕದ ಬಿಜೆಪಿಯವರಿಗಾಗಲಿ, ಇಡೀ ರಾಜ್ಯದ ದೇಶದ ಬಿಜೆಪಿಯವರಿಗಾಗಲಿ ಜನಪರ ಕಾಳಜಿ ತಮಗೆ ಒಂದಿನಿತೂ ಇಲ್ಲ. ನಾವು ಮಾಡುವುದೆಲ್ಲವೂ ಇನ್ನೊಬ್ಬರನ್ನ ಮೆಚ್ಚಿಸಲಿಕ್ಕೆ, ಕಾಂಗ್ರೆಸ್ಸಿನ ಮುಖಕ್ಕೆ ಮಸಿ ಬಳಿಲಿಕ್ಕೆ ಮತ್ತು ಜನರಿಂದ ಓಟನ್ನು ಪಡ್ಕೊಳ್ಳಿಕ್ಕೆ ಮಾಡುವ ಗಿಮಿಕ್ಗಳು ಆಕ್ಚುಲಿ ದೇಶ ಅಧಪತನದತ್ತ ಹೋಗ್ತಾ ಇದೆ ಅನ್ನೋದನ್ನ ನಾವು ಕಂಡುಕೊಳ್ಳಬೇಕಾಗ್ತದೆ. ಹಾಗಾಗಿ ಬಿಜೆಪಿಯವರು ತಕ್ಷಣ ಇದನ್ನೆಲ್ಲ ಸರಿ ಮಾಡಿಕೊಂಡು ತಾವು ಈ ದೇಶದ ಬಗ್ಗೆ ಚಿಂತನೆಯನ್ನು ಮಾಡಬೇಕು ಅಂತ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಇದು ಒಂದಾದ್ರೆ, ಈಗ ಮೊನ್ನೆ ನಾನು ಇಲ್ಲಿ ಪತ್ರಿಕಾಗೋಷ್ಠಿಗೆ ಬಂದಾಗ ಒಂದು ಪ್ರಶ್ನೆಯನ್ನು ನಮ್ಮ ಪತ್ರಕರ್ತ ಮಿತ್ರರು ಕೇಳಿದ್ರು, ಮೆಡಿಕಲ್ ಕಾಲೇಜ್ ಏನಾಯ್ತು ಪುತ್ತೂರಿನದ್ದು ಅಂತ. ಮೆಡಿಕಲ್ ಕಾಲೇಜ್ ಏನಾಯ್ತು ಅಂತ ಹೇಳಿದ್ರೆ, ಮೆಡಿಕಲ್ ಕಾಲೇಜಿಗಾಗಿ ನಮ್ಮ ಶಾಸಕರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಬಹಳ ಕಟಿಬದ್ಧತೆಯಿಂದ, ಬಹಳ ಅವರು ಏನು ಶ್ರದ್ಧೆಯಿಂದ ಜನರಿಗೆ ಇಲ್ಲೊಂದು ಮೆಡಿಕಲ್ ಕಾಲೇಜ್ ಬರಲೇಬೇಕು ಅನ್ನೋ ಉದ್ದೇಶದಿಂದ ಅವರು ನಿನ್ನೆ ದಿವಸ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿ ಅವರಿಗೆ ಮೆಡಿಕಲ್ ಕಾಲೇಜ್ ನಮ್ಮ ಪುತ್ತೂರಿಗೆ ಕೊಡಬೇಕು ಅನ್ನೋ ಒತ್ತಡವನ್ನು ಹಾಕಿದ್ದಾರೆ. ಇದು ಅವರಿಗೆ ಪುತ್ತೂರಿನ ಮೇಲೆ ಇರುವಂತಹ ಕಾಳಜಿಗೆ, ಪುತ್ತೂರಿನ ಜನರ ಮೇಲೆ ಇರುವಂತಹ ಕಾಳಜಿಗೆ ಸಾಕ್ಷಿ. ಸ್ವಲ್ಪ ಸಮಯ, ಎಲ್ಲವೂ ಸಮಯವನ್ನು ತಕ್ಕೊಳ್ತದೆ. ಮೆಡಿಕಲ್ ಕಾಲೇಜ್ ಕೂಡ ಬರಬಹುದು, ಮುಖ್ಯಮಂತ್ರಿಗಳು ಕೊಡಬಹುದು ಅನ್ನೋ ಆಶಾವಾದದಲ್ಲಿದ್ದೇನೆ. ಎಲ್ರಿಗೂ ಶುಭ ಆಗಲಿ.